ಭಾರತೀಯ ಜನತಾ ಪಕ್ಷದವ್ರನ್ನ ಗೆಲ್ಲಿಸಬೇಡಿ, ಕಾಂಗ್ರೆಸ್ಸಿನ ಎಂ ಪಿಯನ್ನ ಗೆಲ್ಲಿಸಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಡೆಲ್ಲಿಗೆ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ನೀವು ಕೂಡ ಸೇರ್ತೀರಿ ಅಲ್ಲಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ದಯಮಾಡಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ. ಅವರಿಗೆ ದಲಿತರಿಗೆ ಸಹಾಯ ಮಾಡ್ತಕ್ಕಂಥ ಸರ್ಕಾರ ಬೇಕಾ? ಎಲ್ಲ ಇಪ್ಪತ್ತೈದು ಜನ ಎಂ ಪಿಗಳು ಗೆದ್ದೋಗಿದ್ದಾರೆ. ಡೆಲ್ಲಿ ಅನ್ಯಾಯ ಆಗ್ತಾ ಇದೆ ತೆರಿಗೆ ಹಂಚಿಕೆನಲ್ಲಿ. ಇವತ್ತಿನವರಿಗೆ ಬಾಯಿ ಬಿಟ್ಟಿಲ್ಲ. ಯಾರು ಇಲ್ಲಿ ಲೋಕಸಭಾ ಸದಸ್ಯ ಬಾಯಿ ಬಿಡ್ಲಿಲ್ಲ ಒಂದಿನ ಪಾಪ. ಯಾಕಂತಂದ್ರೆ ಅವ್ರಿಗೆ ಇನ್ಸ್ಟ್ರಕ್ಷನ್ಸು ಮಾತಾಡಬೇಡಿ ಅಂತ,
ಶರತ್ ಅವ್ರ ತಂದೆ ಬಚ್ಚೇಗೌಡರು.
ಮಾತಾಡಬಾರದು ಅಂತ ಇನ್ಸ್ಟ್ರಕ್ಷನ್ಸ್, ಬಾಯಿ ಬಿಡಲ್ಲ. ಅನ್ಯಾಯ ಆದ್ರೂ ಕೂಡ ನೋಡ್ತಾ ಕೂತ್ಕೋತಾರೆ. ಇದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಮತ್ತೆ ಭಾರತೀಯ ಜನತಾ ಪಕ್ಷದವ್ರನ್ನ ಗೆಲ್ಲಿಸಬೇಡಿ, ಕಾಂಗ್ರೆಸ್ಸಿನ ಎಂ ಪಿಯನ್ನ ಗೆಲ್ಲಿಸಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಡೆಲ್ಲಿಗೆ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ನೀವು ಕೂಡ ಸೇರ್ತೀರಿ ಅಲ್ಲಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ದಯಮಾಡಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ. ಏನಪ್ಪ ಶ್ರೀನಿವಾಸ್, ಲೀಡ್ ಕೊಡ್ತೀಯಲ್ವಾ? ಏಯ್, ಲೋಕಸಭಾ ಚುನಾವಣೆಯಲ್ಲಿ ಲೀಡ್ ಕೊಡ್ತೀರಿ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ.
ಆ ಏನ್ರಪ್ಪ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅಂತಾರೆ, ನೀವು ಕೊಡೋರು.
ಒಳ್ಳೆ ಕ್ಯಾಂಡಿಡೇಟ್ ಕೊಡಬೇಕು.